ANMR ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮೆಲ್ಲ ಗ್ರಾಹಕರಿಗೆ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯ ಹೊಂದಿದೆ. ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ 1 ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡೆಯಲು ಇಂದೇ ಭೇಟಿ ನೀಡಿ. Great India electronics, Gajanana circle, Chintamani. Call 8792453315.
ರಸ್ತೆ ವಿಭಜಕ ಇಲ್ಲದೆ ಇರುವ ರಸ್ತೆಗಳಲ್ಲಿಯೂ ತೊಂದರೆ, ರಸ್ತೆ ವಿಭಜಕ ಇರುವ ರಸ್ತೆಗಳಲ್ಲಿಯೂ ಸಹ ತೊಂದರೆ. ಹೌದು, ರಸ್ತೆ ವಿಭಜಕ ಇಲ್ಲದೆ ಇರುವ ರಸ್ತೆಗಳಲ್ಲಿ ಹಲವಾರು ಅಪಘಾತಗಳು ಆಗುತ್ತವೆ. ಇನ್ನು ರಸ್ತೆಯ ಮಧ್ಯೆ ವಿಭಜಕ ಇದ್ದರೂ ಅಪಘಾತಗಳು ಸಂಭವಿಸುತ್ತವೆ. ಅದಕ್ಕೆ ತಾಜಾ ಉದಾಹರಣೆ ಎಂದರೆ ಚಿಂತಾಮಣಿ ನಗರದ ಹೊರವಲಯದ ಮಾಡಿಕೆರೆ ಕ್ರಾಸ್ನಲ್ಲಿರುವ ರಸ್ತೆ ವಿಭಜಕವೇ ಸಾಕ್ಷಿಯಾಗಿದ್ದು, ಸದರಿ ರಸ್ತೆಯ ವಿಭಜಕದಲ್ಲಿ ಗೂಡ್ಸ್ ಟೆಂಪೋವೊಂದು ರಸ್ತೆ ವಿಭಜಕಕ್ಕೆ ನುಗ್ಗಿ ಅಪಘಾತಕ್ಕೆ ಈಡಾಗಿದ್ದು, ಅಪಘಾತಕ್ಕೆ ಅವೈಜ್ಞಾನಿಕ ವಿಭಜಕ ಮತ್ತು ಅಪಘಾತ ತಡೆಯುವ ಚಿಹ್ನೆಗಳು, ವಿದ್ಯುತ್ ದೀಪಗಳ ಅಳವಡಿಕೆ ಮಾಡದೇ ಇರುವುದು ಅಪಘಾತಕ್ಕೆ ಕಾರಣವೆಂದು ಸಾರ್ವಜನಿಕರು ಆರೋಪ ಮಾಡಿದ್ದು, ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ವೈರಲ್ ಸಹ ಆಗಿದೆ. ಹೊಸಕೋಟೆಯಿಂದ ಚಿಂತಾಮಣಿ ಮಾರ್ಗವಾಗಿ ಕಡಪಗೆ ಹೋಗುವ ರಸ್ತೆಯಲ್ಲಿ ವಾಹನ ದಟ್ಟಣೆ ಹೆಚ್ಚಾಗಿ ಹಲವಾರು ಅಪಘಾತಗಳು ಸಂಭವಿಸುತ್ತಿರುವ ಹಿನ್ನೆಲೆಯಲ್ಲಿ ಮೊದಲ ಹಂತದಲ್ಲಿ ಹೊಸಕೋಟೆಯಿಂದ ಚಿಂತಾಮಣಿ ಮಾಡಿಕೆರೆ ಕ್ರಾಸ್ವರೆಗೂ ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಯೋಜನೆಯಡಿ ರಸ್ತೆ ಅಗಲೀಕರಣ ಕಳೆದ 15 ವರ್ಷಗಳ ಹಿಂದೆ ಮಾಡಲಾಗಿತ್ತು. ಇನ್ನು ಎರಡನೇ ಹಂತದಲ್ಲಿ ಮಾಡಿಕೆರೆ ಕ್ರಾಸ್ನಿಂದ ನೆರೆಯ ಆಂಧ್ರ ಪ್ರದೇಶದ ಗಡಿಭಾಗವಾದ ರಾಯಲ್ಪಾಡು ಗ್ರಾಮದವರೆಗೂ ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಯೋಜನೆಯಡಿ ರಸ್ತೆ ಅಗಲೀಕರಣ ಕಾಮಗಾರಿಯನ್ನು ಕಳೆದ 3-4 ವರ್ಷಗಳಿಂದ ಕೆಲ ಕಾಮಗಾರಿಗಳು ಮಂದಗತಿಯಲ್ಲೇ ಸಾಗುತ್ತಿವೆ. ರಸ್ತೆ ಅಗಲೀಕರಣವಾದ ಹೊಸಕೋಟೆಯಿಂದ ಚಿಂತಾಮಣಿಯ ಮಾಡಿಕೆರೆ ಕ್ರಾಸ್ವರೆಗೂ ಅಪಘಾತಗಳು ಹೆಚ್ಚಾದ ಹಿನ್ನೆಲೆಯಲ್ಲಿ ಇದೀಗ ಅಪಘಾತಗಳನ್ನು ತಡೆಯಲು ಹಲವು ಗ್ರಾಮಗಳ ಬಳಿ ಅಪಘಾತ ಸ್ಥಳಗಳಲ್ಲಿ ರಸ್ತೆಗಳನ್ನು ಅಗಲೀಕರಣಗೊಳಿಸಿ ರಸ್ತೆ ವಿಭಜಕಗಳನ್ನು ಮಾಡಿ, ವಿಭಜಕದಲ್ಲಿ ಅಪಘಾತಗಳನ್ನು ತಡೆಯಲು ಅಳವಡಿಸಬೇಕಾದ ಮತ್ತು ಅನುಸರಿಸಬೇಕಾದ ವಿಭಜಕಕ್ಕೆ ಬಣ್ಣ, ಅಪಘಾತ ತಡೆಯಲು ಮಾರ್ಗಸೂಚಿಯ ನಾಮಫಲಕಗಳು ಮತ್ತು ಚಿಹ್ನೆಗಳು, ಪಾದಚಾರಿ ರಸ್ತೆ ಮತ್ತಿತರ ಕಾಮಗಾರಿಗಳು ಕೆಲವು ಕಡೆ ಮುಗಿದಿದ್ದರೆ ಕೆಲವು ಕಡೆ ಇನ್ನೂ ನಡೆಯುತ್ತಿದೆ. ಆದರೆ ಮಾಡಿಕೆರೆ ಕ್ರಾಸ್ನಿಂದ ರಾಯಲ್ಪಾಡುವರೆಗೂ ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಯೋಜನೆಯಡಿ ಅಭಿವೃದ್ಧಿ ರಸ್ತೆ ಮಾಡಿದ್ದಾರೆ. ಆದರೆ ಅಪಘಾತ ನಡೆಯುವ ಗ್ರಾಮಗಳ ಬಳಿ ರಸ್ತೆ ಅಗಲೀಕರಣ ಮಾಡಿಲ್ಲ, ರಸ್ತೆ ವಿಭಜಕಗಳನ್ನು ಅಳವಡಿಸಿಲ್ಲ. ಇನ್ನು ಜನನಿಬಿಡ ಮತ್ತು ವಾಹನ ದಟ್ಟಣೆಯ ಮತ್ತು ನಾಲ್ಕು ರಸ್ತೆಗಳು ಕೂಡುವ ರಸ್ತೆಯಲ್ಲಿ ಮಾಡಿರುವ ರಸ್ತೆ ವಿಭಜಕಗಳು ಅವೈಜ್ಞಾನಿಕವಾಗಿ ಸುಗಮ ಸಂಚಾರಕ್ಕೆ ತೊಂದರೆಯಾಗಿದೆ. ಚಿಂತಾಮಣಿ ಹೊರವಲಯದ ಮಾಡಿಕೆರೆ ಕ್ರಾಸ್ನಲ್ಲಿ ಮಾಡಿರುವ ರಸ್ತೆಯ ವಿಭಜಕ ಸಂಪೂರ್ಣ ಅವೈಜ್ಞಾನಿಕವಾಗಿದೆ ಎಂದು ಸಾರ್ವಜನಿಕರು ದೂರಿದ್ದಾರೆ. ಚಿಂತಾಮಣಿ ಬೆಂಗಳೂರು, ಬೆಂಗಳೂರು ಕಡಪ, ಚಿಂತಾಮಣಿ ಶ್ರೀನಿವಾಸಪುರ ಸಂಪರ್ಕ ಕಲ್ಪಿಸುವ ಮುಖ್ಯ ವೃತ್ತವಾಗಿರುವ ಮಾಡ್ಕೆರೆ ವೃತ್ತದಲ್ಲಿ ರಸ್ತೆ ವಿಭಜಕದ ಎತ್ತರದ ಕಡಿಮೆ ಮಾಡಿದ್ದಾರೆ. ಅದರ ಜೊತೆಗೆ ವಿಭಜಕ ಮಾಡಿ ವರ್ಷಗಳು ಕಳೆಯುತ್ತಿದ್ದರೂ ಇದುವರೆಗೂ ಅಲ್ಲಿ ಅಳವಡಿಸಬೇಕಾದ ಸೂಕ್ತ ಅಪಘಾತ ತಪ್ಪಿಸಲು ಮತ್ತು ಮಾರ್ಗಸೂಚಿಗಳ ಫಲಕಗಳು, ಚಿಹ್ನೆಗಳು, ವಿದ್ಯುತ್ ದೀಪಗಳನ್ನು ಅಳವಡಿಸಿಲ್ಲ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಇನ್ನು ರಾತ್ರಿ ಅಪಘಾತಕ್ಕೆ ಈಡಾದ ಟೆಂಪೋ ವಾಹನದ ವಿಡಿಯೋವನ್ನು ಮಾಡಿರುವ ಸಾರ್ವಜನಿಕರು ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಇದೀಗ ಅದರ ಚರ್ಚೆ ಸಹ ನಗರ ಮತ್ತು ತಾಲೂಕಿನಾದ್ಯಂತ ನಡೆಯುತ್ತಿದೆ.
ನೋಡಿ, ಮಾಡ್ಕೆರೆ ಕ್ರಾಸ್ ಹತ್ರ ಡಿವೈಡರ್. ಇಲ್ಲಿ ಲಂಗು ಇಲ್ಲ, ಲಗಾಮ್ ಇಲ್ಲ, ಲೈಟ್ ಇಲ್ಲ, ಸಿಗ್ನಲ್ ಇಲ್ಲ, ಗೊತ್ತಾಗಲ್ಲ. ಹೊಸಬ್ರು ಬಂದ್ರೆ ಈ ತರ ಆಗುತ್ತೆ. ಏನ್ ಬರೀ ರೋಡ್ ಹಾಕ್ಬಿಟ್ರೆ ಮುಗೀತು. ಆ ಲೈಟ್ ಹಾಕಿದ್ರೆ ಏನಾದ್ರು ಇವ್ರ ಆಸ್ತಿ ಏನಾದ್ರು ಹೊಲ್ಟೋಗುತ್ತಾ? ಈ ಲಕ್ಷಗಳೇ ಖರ್ಚು ಮಾಡ್ತೀರಂತಪ್ಪ ರೋಡ್ಗಳು ಹಾಕೋದಕ್ಕೆ. ಆ ಲೈಟ್ ಅಮ್ಮಮ್ಮ ಅಂದ್ರೇನು ಒಂದ್ 500, 200, 600, 1000 ರೂಪಾಯಿ ಇರ್ಬೋದೇನೋ. ಹಾಕ್ಬಿಟ್ರೆ ಇವ್ರ ಆಸ್ತಿ ಏನಾದ್ರು ಹೊರಟೋಗ್ಬಿಡುತ್ತೇನೋ. ಶೇರ್ ಮಾಡಿ ವಿಡಿಯೋ ಹೇಳ್ತೀನಿ. ಚಿಂತಾಮಣಿ ಮಾಡ್ಕೆರೆ ಕ್ರಾಸ್.